ದೇವ ಯಮನೂರೇಶ, ನನ್ನ ಸೇವೆ ಒಳಗ ಏನ್ ದೋಷ ಕಂಡಿಯಪ್ಪ ನೀನು? ಚಿಕ್ಕ ವಯಸ್ಸಿನಾಗಿಂದನು ನಿರಂತರವಾಗಿ ನಿನ್ನ ಸೇವೆ ಮಾಡ್ಕೊಂತನ ಬಂದೀನಿ.
ಸಿದ್ದರಾಮಯ್ಯ, ಈ ಹುಡುಗಿ ಯಾರ್ದು ಇದು? ದಿನಾನು ಎಷ್ಟು ನಡ್ಕೋತೈತಿ ಗುಡಿಗೆ ಯಮನೂರಪ್ಪಗ. ಬತ್ತಿ ಇದು ಒಟ್ಗ ಬಟ್ಲ ಎಲ್ಲ ತಗೊಂಡು ಬರ್ತೈತಿ ನೋಡ್ರಿ ಇದು. ಸಿದ್ದರಾಮಯ್ಯ, ಯಾರ್ದು ಇದು? ಯಾವ ಮನೆ ಹುಡುಗಿದ?
ಶಂಕರು ಮಗಳ ನೀಲಮ್ಮ ಅಲ್ಲನ?
ಭಾಳ ಚಲೋ ಹೋಗ್ತೈತಿ ನಮ್ಮ ದೇವ್ರಿಗೆ, ಭಕ್ತಿ ಭಾಳ ಐತಿ.
ಆ ಮತ್ತ ಶಂಕರಗೌಡ್ರ ಮನ್ಯಾಗ ಸಾಲಿನ ಹಂಗೈತಿ.
ಅಡ್ಡಿ ಇಲ್ಲ.
ಬಾಳು ಬಂಗಾರದಂಗೈತಿ, ಒಳ್ಳೆ ಮನೆತನ, ಒಳ್ಳೆ ಗಂಡ. ಆದ್ರ ನನ್ನ ಗಂಡಗ ದೇವ್ರ ಮೇಲೆ ನಂಬಿಕೆನೇ ಇಲ್ಲ. ಹೆಂಗಾರ ಮಾಡಿ ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ನೀನ ಕಾಪಾಡ್ಬೇಕಪ್ಪ, ನೀನ ಕಾಪಾಡ್ಬೇಕು. ಈ ತಂದೆ ಮಕ್ಕಳನ್ನ ಒಂದ್ ಮಾಡಿ ಈ ಕುಟುಂಬನ ಕಾಪಾಡಪ್ಪ, ಕಾಪಾಡು. ಈ ಕುಟುಂಬದ ರಕ್ಷಣೆ ಭಾರ ಎಲ್ಲ ನಿನ್ ಮೇಲೆ ಐತಪ್ಪ. ಹೆಂಗಾರ ಮಾಡಿ ಮತ್ತ ಈ ಕುಟುಂಬ ಈ ಕುಟುಂಬ ನಗು ಹಂಗಾಗ್ಲಿ.
ಮಗಳೇ, ಚಿಂತೆ ಮಾಡ್ಬೇಡ. ಆ ಯಮನೂರಪ್ಪ ಮನಸ್ಸು ಮಾಡಿದ್ರ.
ಹಂಗಲ್ಲತ್ತಿ, ಶನಿವಾರ ಭಾನುವಾರ ಬಂತಂದ್ರ ಅವ್ರ ಮನ್ಯಾಗ ಇರಂಗಿಲ್ಲ. ನಂಗ ದೊಡ್ಡ ಅಂಜಿಕೆ ಆಗೈತಿ. ಇಂಥದ್ರಾಗ ಇವ್ರ ಅರ್ಥ ಮಾಡ್ಕೊಳ್ಳೋದ ಬಹಳ ಕಷ್ಟ ಆಗೈತತ್ತಿ.
ಇಲ್ಲಮ್ಮ, ಎಲ್ಲ ಒಳ್ಳೇದಾಗ್ತೈತಿ, ಅಂಜ್ಬೇಡ. ಆ ಯಮನೂರಪ್ಪನ ಭಕ್ತಳದಿ ನೀನು, ವಿಚಾರ ಮಾಡಕ್ ಹೋಗ್ಬೇಡ.
ಇಲ್ಲ ಅತ್ತಿ, ಇವ್ರು ಬದ್ಲಾಗ್ಲಿ ಅಂತ ವ್ರತ ನಿಯಮ ನಿಷ್ಠೆ ಅಂತ ಎಲ್ಲ ಮಾಡಕತ್ತೀನಿ. ಆ ಯಮ್ನೂರ ಜನ ಇವ್ರಿಗೆ ದಾರಿ ತೋರಿಸ್ಬೇಕತ್ತಿ, ದಾರಿ ತೋರಿಸ್ಬೇಕು.
ಎಲ್ಲ ಒಳ್ಳೇದಾಗ್ತೈತಿ ಬಾವ, ಯಾಕೆ ಚಿಂತೆ ಮಾಡ್ತಿ?
ಯಾಕ್ರಿಪ್ಪ ನಾ ಬರೋಕ್ಕಿಂತ ಮೊದಲ ಚಲೋ ಮಾಡಿರಲ್ಲ?
ಲೇಟ್ ಆತಲ್ ಬರುದ.
ಹೋಗಿ ಹೋಗಿ ಅವನ್ ಹೋಗಿ ಏ ಹಾಕ ಹಾಕ ನನಗೊಂದ್ ರೌಂಡ್ ಹಾಕ ಹಾಕ್ರಪ್ಪ ಹೋಲಿ ಅತ್ತಾಗ.
ಬರೋದು ಯಾವ ಬರೀ ಲೇಟ.
ಏನು ಬಾರಪ್ಪ, ಇದ್ದು ರೊಕ್ಕನು ಹಾಳಾಗೋದು.
ಹ್ಮ್ ಕಾಗದ ಪತ್ರ ತಂಬ.
ಕೊಡೋಣ ಬಿಡು, ನಮ್ಮಪ್ಪ ಗಳಿಸಿಟ್ಟ ಆಸ್ತಿ ಐತಿ, ಎದಕ್ಕೆ ಹೆದರ್ಕೊಂತೀರಿ? ಶುರು ಆಯ್ತಾ? ಏ ನಾವು ತಮ್ಮ ಒಂದು ಹೊಡ್ತ ಒಂದು ಎರಡು ತುಂಡು ಒಂದು ಹೊಡ್ತಾಗ ಒಂದಕ್ಕ ಆಟ ನಂದ ಬೇಕಾರ ಕಡಿ ನೋಡೋಣ.
ಗೌಡ್ರ ನಂದೊಂದ್ ನೂರ ಐತ್ ನೋಡ್ರಿ.
ಹೊಡಿ ಹಾಕ್ರಿ. ಈ ಗೌಡ್ರು ಎಂದೂ ಜೀವನದಾಗ ಸೋಲ್ ಅನ್ನೋದೇ ಇಲ್ಲ.
ಗೌಡ್ರ ನಾನು ಕಡೆ ಸೋತೆ ಇಲ್ಲ.
ತಡಿಯೋ, ಯಾರು ಬೇಡ ಅಂತಾರ?
ಹೊರಪ್ಪ ಏನೈತಿ ನೋಡೋಣ.
ಹೊಳ್ಳ ತೋರ್ಪ, ನಮ್ದೊಂದ್ ನೂರ ಐತ್ ನೋಡು. ಹಾಕ ಬಿಡು.
ನಮ್ದೊಂದ್ ನೂರು.
ಇನ್ನ ಎಲ್ಲಿ ಹೋಗಿರಿ ನೋಡೋಣ. ಸ್ವಲ್ಪ ದಿವಸ ಇದಾಗಿಲ್ಲ ತಡ್ರಿ ಗೌಡ್ರ.
ಹ್ಮ್
ಸರಿ ಹೋಗತ್ತೆ.
ಬಿಡು ಬಿಡು, ಹೊರಗೆ ಹಾಕ್ಬಿಡ್ರಿ ಅಲ್ಲಿ ಗೌಡ್ರೆ, ಅಲ್ಲಿ ಹೊರಗೆ ಹಾಕ್ಬಿಡ್ರಿ.
ಏನ ಗೌಡ್ರ ನೂರಕ್ಕೂ ನೂರು.
ಎಲ್ಲ ಮೋನೇಶಿ, ಒಂದ್ ಐದ್ನೂರು ರೂಪಾಯಿ ಸಾಲ ಕೊಡು.
ಸಾಲ ಗೌಡ್ರ
ಏನ್ ಕಮ್ಮಿ ಆಗೈತ್ರಿ ಗೌಡ್ರೆ, ಕೈಯಾ ಉಂಗ್ರ ಅದಾವ, ಈ ಬೈ ಬಿಚ್ಚಿಡ್ರಿ ನೋಡೋಣ ಮುಂದೆ.
ಯಾಕೆ ಯೋಚನೆ ಮಾಡ್ತೀರಿ? ಹೇಳ್ರಿ ಹೇಳ್ರಿ. ಏನ ಏನ ಹೋಗೋ ಮುಂದಾಗ ಅದ್ರ ಯಾರು ತಗೊಂಡ್ ಹೋಗ್ತೀರಿ?
ಬಿಚ್ಚಿಡ್ರಿ, ಯೋಚನೆ ಮಾಡೋ ಟೈಮ್ ಇಲ್ಲ ತೋರಿ. ಆಟ ಬಂದ್ರ ಬಂದ ಬಿಡಲ್ತ್ರಿ ಗೌಡ್ರ.
ಹೋಗುಮ್ದ ಬಳ್ಕೊಂಡ್ ಹೋಗಿರ್ತವ್ರಿ ಹೇಳ್ರಿ.
ಗೌಡ್ರ
ಹೋಗುಮ್ದ ಬಳ್ಕೊಂಡ್ ಹೋಗಿರ್ತವ್ರಿ ಹೇಳ್ರಿ.
ಹೇಳ್ರಿ ಹೇಳ್ರಿ, ಮನೆ ಬಳ್ಕೊಂಡು ಹೋಗ್ಲಿಲ್ಲ, ಯೋಚನೆ ಮಾಡ್ತೀರ?
ಗನ್ ಚಿಂತೆ ಮಾಡ್ರಿ ಗೌಡ್ರು.
ನಿಮ್ಮ ನಾ ಇದೊಂದು ನಮ್ಗಾಗೈತಿ ತೋರಿ, ಮನಿ ಮನಿಗೆ ನಮ್ಗೆ ಇದೊಂದಾಗೈತಿ ತೋರಿ.
ಇದು ಮನಿಗೆ ಆಗೈತಿದೆ. ಒಂದ್ ಇರ್ಲಿ ಬಿಡ್ರಿ ನಮಗ.
ಹಾಕಾಗಿ ಎರಡಲ್ಲಿ ಬಿಡ್ರಿ, ಹೋಗಿ ನೋಡೋಣ.
ಗೌಡ್ರದ್ದು ಏನ ಇರ್ಬೇಕು ನಮ್ಗ.
ಹೊಳಸ ಹಾ ಬಿಡು, ಸೂಟ್ಗೆ ಒಳಗೆ ಹಾಕ್ ಬಿಡು ತೋರಿ, ಸೂಟ್ಗೆ ಆತ.
ಮತ್ತೇನ? ಹ್ಮ್ ಗೌಡ್ರ ಮತ್ತ ಕೊಳ ನಾವು ಏನ್ತ್ರಿ ಏನ್ರ ಇಡ್ರಿ.
ತಮ್ಮ,
ಅದಾವನ್ರಿ.
ಈ ಇಸ್ಪೇಟ್ ಮೇಲಾಣಿ ಇವತ್ತ ಮನಿಗ್ ಹೋಗಿ ರೊಕ್ಕ ತಂದಿ ಇವಷ್ಟು ಉಂಗ್ರ ರೊಕ್ಕ ಬಳ್ಕೊಂಡು ಹೋಗ್ಲಿಲ್ಲ ಅಂದ್ರ ನನ್ನ ಹೆಸರು ಶರಣಪ್ಪ ಗೌಡನ ಅಲ್ಲ. ಹಾ ಗೌಡಪ್ಪ ನಾ ಹುಚ್ಚಗೌಡ ನಾಳೆ ಬರಾವನ್ ತಗೋ, ಮತ್ತು ಒಳ್ಳೆ ಅವ್ನ ರೊಕ್ಕ ತೊಗೊಂಡ್ ಬರಾವಣ. ಇವತ್ತು ಬಂಗಾರ ಮಾಡ್ತಾನ, ನಾಳೆ ಆಸ್ತಿ ಮಾರವನ. ಅವನೇನ್ ಸಡ್ಲ ಬಿಡುದು ಬೇಡ, ನಾವ್ ಹಂಗ ಕರ್ಕೊಂಬಂದ್ ಆಟ ಆಡ್ತೀವಿ ಬಿಡೋಣ.
ತಡಿ.
ಹಾ ತೋ ತೋ ಕಡಿ
ಏನ್ ಇಸ್ಪೇಟ್ ಒಳಗ ಅವ ಹೊಕ್ಕನ್ ಈಗ ಜೀವನನ ಅದ್ರೊಳಗ ಹೊಕ್ಕೈತಿ. ಆಸ್ತಿ ಮನಿ
ಏ
ಸಾಕ್ ಬಿಡ್ರ, ಬರೀ ಗೌಡ್ರ ಮಾತಾ
ಮಾರ್ಕೊಂಡ ಹೋಗ ಅವ ಇಸ್ಪೇಟ್ನಾಗ.
ಹಾ.
ಆತಲ್ಲ, ಏನೈತಿ ಮುಂದ ಆಡ್ರಿ.
ಕಡಿ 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 ಕಡಿ.